ಮರಳಿ ಕನಸಿನ ಮನೆಗೆ ವಾಪಸಾದ Bigg boss ಸ್ಪರ್ಧಿಗಳು. ಪದೇ ಪದೇ ಅದೇ ಚಾಳಿ ಮುಂದುವರಿಸ್ತಿದ್ದಾರೆ ಜಂಟಿಗಳು, ಒಂಟಿಗಳು. ಅಸುರಾಧಿಪತಿ ವಿರುದ್ಧ ಕೆಂಡವಾಗಿದ್ಯಾಕೆ ಮಂಗಳೂರು ಮೀನು ರಕ್ಷಿತಾ? ಎಸ್, ಕಾರಣಾಂತರದಿಂದ ಒಂದು ದಿನದ ಮಟ್ಟಿಗೆ Bigg boss ಮನೆಗೆ ಬೀಗ ಜಡಿಯಲಾಗಿತ್ತು. ಆದ್ರೀಗ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು Bigg boss ಮತ್ತೆ ತನ್ನ ಸ್ಥಾನಕ್ಕೆ ಬಂದು ನಿಂತಿದೆ. ಇದ್ದಕ್ಕಿದ್ದಂತೆ ಮನೆಯಿಂದ ಕಕ್ಕಾಬಿಕ್ಕಿಯಾಗಿ ಹೊರನಡೆದ ಕಂಟೆಸ್ಟೆಂಟ್ಸ್ ಮತ್ತೆ ನಿರಾಳರಾಗಿ ವಾಪಸ್ ಬಂದಿದ್ದಾರೆ. ಮತ್ತೆ Bigg boss ಶೋ ಮುಂದುವರಿತಿರೋದು ವೀಕ್ಷಕರಿಗೆ ಖುಷಿ ತಂದಿದೆ. ಆದ್ರೆ ಕಂಟೆಸ್ಟೆಂಟ್ಸ್ ಮಾತ್ರ ಬದಲಾಗೋ ತರ ಕಾಣಿಸ್ತಾ ಇಲ್ಲ, ತಮ್ಮ ಚಾಳಿನ ಬಿಡ್ತಾ ಇಲ್ಲ. ಯಾಕೆ ಅಂತೀರಾ? ಹೌದು, Bigg boss ಶುರುವಾಗಿ ಎರಡು ವಾರ ಕಳೀತಾ ಇದೆ. ಇನ್ನೇನು ಎರಡನೇ ಕಿಚ್ಚನ ಪಂಚಾಯಿತಿ ಕೂಡ ಹತ್ತಿರದಲ್ಲಿದೆ. ಜಂಟಿ, ಒಂಟಿ, ಅರಸ, ಸೇವಕರು ಅನ್ನೋ ಟಾಸ್ಕ್ ಕೊಟ್ಟು ದಿನಗಳೇ ಉರುಳಿದೆ. ಆದ್ರೆ ಕಂಟೆಸ್ಟೆಂಟ್ಸ್ ಮಾತ್ರ ಆಟದಲ್ಲಿ ಸ್ವಲ್ಪವೂ ಸುಧಾರಿಸಿಲ್ಲ. ಎಲ್ಲಾ ಮುಗಿಸಿ ಮತ್ತೆ ಅದೇ ಮಾತುಕತೆ ಸಂಧಾನಕ್ಕೆ ಹೋಗಿ ಕೊನೆಯಲ್ಲಿ ಜಗಳದಲ್ಲಿ ಬಂದು ನಿಲ್ತಾರೆ. ಹೀಗಾಗಿ ವೀಕ್ಷಕರಿಗೂ Bigg boss ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆದ್ರೂ ಆಗ್ಬೋದು. ಇನ್ನು rakshita shetty bigg boss ಮನೆಯಲ್ಲಿ ಬಾಂಬ್ ತರ ಬ್ಲಾಸ್ಟ್ ಆಗ್ತಿದ್ದಾರೆ. ಒಂದೇ ದಿನಕ್ಕೆ ಮನೆಯಿಂದ ಆಚೆ ಕಳಿಸಿದ್ರು ಅನ್ನೋ ಬೇಜಾರು ಇನ್ನೂ ಹೋಗಿಲ್ಲ ಅನ್ಸತ್ತೆ. ರಕ್ಷಿತಾ ಊಟನ ಸುದಿ ಹಾಳ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಮನೆಯ ಇತರೆ ಸದಸ್ಯರ ಊಟವನ್ನ ರಕ್ಷಿತಾ ಹಾಳ್ ಮಾಡಿದ್ಲು. ಸುದಿಗೆ ಚೆನ್ನಾಗಿ ಕ್ಲಾಸ್ ಕೂಡ ತಗೊಂಡ್ಲು. ಈ ಟಗರು ಪುಟ್ಟಿ ಆಟ ಇನ್ನು ಮುಂದಿನ ದಿನಗಳಲ್ಲಿ ಮತ್ತಷ್ಟು ರೋಚಕವಾಗುತ್ತಾ ಕಾದು ನೋಡೋಣ.